ಬಾ ಬಾ ಇಲ್ಲಿ ಅನಂತ್ ಸೂರ್ಯ ಬಾ.
ಹೋಗೋಣ ಬಾ. ಬಾರಯ್ಯ ಹೋಗೋಣ. ನಡಿ ನಡಿಯಪ್ಪ. ತೆಗಿ ಬಿಡು, ಕೈ ಬಿಡು, ಕೈ ಬಿಡು. ಹ್ಞೂ, ತೆಗಿ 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 ತೆಗಿ.
ಇಲ್ಲೋಡು ಅನಂತ್ ಸೂರ್ಯ, ನೋಡಿ ಇಲ್ಲಿ ಅನಂತ್ ಸೂರ್ಯ ಎಷ್ಟು ದೊಡ್ಡದಾಗೈತಪ್ಪ, ದೊಡ್ಡದಾಗೈತಪ್ಪ ಅನಂತ್ ಸೂರ್ಯ, ದೊಡ್ಡದಾಗೈತೆ ಅನಂತ್ ಸೂರ್ಯ. ಎತ್ಕೇಳ್ರಿ ಅನಂತ್ ಸೂರ್ಯನ, ತಲೆ ಬಾಚ್ಕೊಳ್ರಿ.
ಹ್ಞೂ, ಬಾ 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 ಬಾ, ಹೋಗೋಣ ಬಾ, ಹೋಗೋಣ.
Hi friends, welcome back to Chethana R vlogs. ನಾವಿವತ್ತು ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಆನಂದ್ ಸೂರ್ಯ ಹಠ ಮಾಡ್ತಾ ಇದ್ದಾನೆ, ಅಳ್ತಾ ಇದ್ದಾನೆ, ಬೇಗ ಬೇಗ ನಡೀರಿ ಅಂತ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಆ ಗಳು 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 ಅಜ್ಜಿ ಫೋಟೋ ತೆಗಿತಾ ಐತೆ ಅಜ್ಜಿ.
ಗಳ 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 ಗಳು ಗ ಗ ಗ ಗ ಗ ಗ ಗ ಗ ಗ.
ಇಲ್ಲೋಡು, ಇಲ್ಲೋಡು, ಇಲ್ಲಿ ಅನಂತ್ ಸೂರ್ಯ ನೋಡಿ ಇಲ್ಲಿ, ಇಲ್ಲೋಡು, ಓಹೋ, ಇಲ್ಲೋಡು, ಇಲ್ಲೋಡು, ನೋಡು.
ಅಮ್ಮನ್ ನೋಡ್ತಾನೆ. ಹ್ಞೂ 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 ಹ್ಞೂ.
ಹಾಂ ಹಾಂ
ಹಾಂ.
ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ಇವತ್ತು ಶುಕ್ರವಾರ.
ಹಾಂ.
ಶುಕ್ರವಾರದ ದಿನ ದುರ್ಗಮ್ಮನ ದೇವಿ ದರ್ಶನ ಮಾಡಿದರೆ ತುಂಬ ಒಳ್ಳೆಯದು. ನಮ್ಮ ಶಿರಾದಲ್ಲಿ ದುರ್ಗಮ್ಮ ದೇವಿ ಅಂತ ಅಂದ್ಬಿಟ್ಟು ಒಂದು ದೇವಸ್ಥಾನ ಇದೆ. ಶಿರಾ ನಡ ಮಧ್ಯ ಸೆಂಟರಲ್ಲಿ ಈ ದೇವಸ್ಥಾನ ಇರೋದು. ತುಂಬ ಒಳ್ಳೆ ಚೆನ್ನಾಗಿ ಪೌರಾಣಿಕವಾದ ದೇವಸ್ಥಾನ ಇದು. ನಮ್ಮ ಆನಂದ್ ಸೂರ್ಯ ಕಾರಲ್ಲಿ ಸೀಟ್ ಬೆಲ್ಟ್ ಹಾಕೊಂಡು ಕುತ್ಕೊಂಡಿದ್ದಾನೆ. ಅವ್ರ ತಾತ ಕಾರ್ ಓಡಿಸ್ತಾ ಇದೆ, ಮುಂದೆಗಡೆ ಸೀಟಲ್ಲಿ ಕುತ್ಕೊಂಡಿದ್ದಾನೆ. ಕುತ್ಕೊಂಡಿಲ್ಲ, ಆ್ಯಕ್ಚುಲಿ ನಿಂತ್ಕೊಂಡಿದ್ದಾನೆ ಅವನು.
ಈ ಕಡೆ ಹೋಗು.
ಅವನು ಯಾವಾಗಲೂ ಹಂಗೇನೇ.
ಹ್ಞೂ.
ನಾವಿಬ್ಬರು ಹಿಂದ್ಗಡೆ ಕುತ್ಕೊಂಡಿದ್ದೀವಿ, ಅಮ್ಮ ಮಗಳು. ನೋಡಿ, ಇದು ದುರ್ಗಮ್ಮ ದೇವಿ, ದುರ್ಗಮ್ಮ ದೇವಿ ದೇವಸ್ಥಾನ ಬಂದಿದ್ದೀವಿ. ಇದು ಕುಬೇರ್ ಮೂಲೆಯಲ್ಲಿ ಈ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ ಆ ದೇವಸ್ಥಾನದಲ್ಲಿ. ಇನ್ನೊಂದು ಮೇಯ್ನ್ ದೇವರು ಕೂಡ ಇವಾಗ ಬರುತ್ತೆ ವಿಡಿಯೋದಲ್ಲಿ. ಇದು ದೇವಸ್ಥಾನದ ಆವರಣ. ಆವರಣದಲ್ಲಿ ಪ್ರದಕ್ಷಿಣೆ ಹಾಕಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನೋಡಿ, ಇದು ಗೋಪುರ.
ಗೋಪುರ ದರ್ಶನ ಮಾಡಬೇಕಂತೆ. ದೇವಸ್ಥಾನ ದರ್ಶನ ಮಾಡಿದ್ದಾದಮೇಲೆ, ದೇವ್ರ ದರ್ಶನ ಮಾಡಿದ್ದಾದಮೇಲೆ ಮರೀದೆ ಗೋಪುರ ದರ್ಶನ ಮಾಡಬೇಕಂತೆ. ಇವಾಗ ನಾವು ಪ್ರದಕ್ಷಿಣೆ ಹಾಕ್ತಾ ಹೋಗ್ತಾ ಇದ್ದೀವಿ. ದುರ್ಗಮ್ಮ ಇನ್ನೂ ಮಂಗಳಾರತಿ ಟೈಮ್ ಆಗಿಲ್ಲ, ಮುಂಚೆನೇ ಬಂದಿದ್ದೀವಿ. ಇಲ್ಲಿನ ವಿಶೇಷತೆ ಅಂತಂದರೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚುತ್ತಾರೆ. ಸುಮಾರು ಜನ ಚಿಕ್ಕ ಮಕ್ಕಳಿರೋರಂತೂ ತುಂಬ ಜನ ಬರ್ತಾರೆ ಈ ಒಂದು ದೇವಸ್ಥಾನಕ್ಕೆ. ಚಿಕ್ಕ ಮಕ್ಕಳಿಗೆ ಅಂತರ ಹಾಕ್ಸೋದು, ಮತ್ತು ಇಲ್ಲಿ ಉಲ್ಡಾಕಿ ಚಿಕ್ಕ ಮಕ್ಕಳನ್ನ ದೇವಿ ಆಶೀರ್ವಾದ ತಗೊಳ್ಳೋದು ಎಲ್ಲ ಮಾಡ್ತಾರೆ. ಸಣ್ಣ ಸಣ್ಣ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ದೃಷ್ಟಿ ಆಗೋದು, ಆಸರ ಆಗೋದು, ಆ ರೀತಿ ಎಲ್ಲ ಆಗ್ತಾ ಇರುತ್ತೆ. ಹಂಗಾಗಿ ಚಿಕ್ಕ ಮಕ್ಕಳನ್ನೇ ಜಾಸ್ತಿ ಕರ್ಕೊಂಬರೋದು ಈ ದೇವಸ್ಥಾನಕ್ಕೆ. ತಾಯಿ ಆಶೀರ್ವಾದ ಸಿಕ್ಕಿದ್ರೆ ಎಲ್ಲ ದೃಷ್ಟಿ ದೋಷಗಳು ನಿವಾರಣೆ ಆಗ್ತವೆ ಅಂತ ಅಂದ್ಬಿಟ್ಟು ತುಂಬ ಜನ ಬರ್ತಾರೆ. ಎಲೆ ಪೂಜೆ ಕಟ್ಸಿದ್ದಾರೆ ಇವತ್ತು. ತುಂಬ ಜನ ಅಂದರೆ ತುಂಬ ಜನ ಬರ್ತಾರೆ. ಮೊದಲು ದೇವಸ್ಥಾನ ಚಿಕ್ಕದಾಗಿತ್ತು, ಇವಾಗ ಈ ದೇವಸ್ಥಾನನ ದೊಡ್ಡದಾಗಿ ನಿರ್ಮಾಣ ಮಾಡಿದ್ದಾರೆ, ಕಲ್ಲಲ್ಲಿ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ, ದುರ್ಗಮ್ಮ ದೇವಿ ದೇವಸ್ಥಾನ. ಶಿರಾದಲ್ಲಿ, ಶಿರಾ ಸೆಂಟ್ರಲ್ಲೇ ಇರೋದು ಈ ದೇವಸ್ಥಾನ. ಮುಂಚೆ ಇಲ್ಲಿ ಒಂದು ಗುಡಿ ಇತ್ತು, ಚಿಕ್ಕದಾಗಿ ಒಂದು ದುರ್ಗಮ್ಮನ ಗುಡಿ ಇತ್ತು. ಸುತ್ತ ಪೂಜಾರಪ್ಪವ್ರ ಮನೆಗಳಿದ್ವು. ಶನ್ಮಾತ್ಮೆ ದೇವಸ್ಥಾನದ ಹಿಂದ್ಗಡೆ ಹೋದರೆ ಅಲ್ಲಿಂದ ತಿರುಗಿ ನೋಡಿದ್ರೆ ದುರ್ಗಮ್ಮನ ದರ್ಶನ ಆಗೋದು, ಆ ರೀತಿ ಇತ್ತು. ಇವಾಗ ಅದೆಲ್ಲ ಇವಾಗ ಚೇಂಜಸ್ ಮಾಡಿ ಇವಾಗ ಬೇರೆ ಥರ ಮಾಡಿ ಹೊಸ್ದಾಗಿ ದೇವಸ್ಥಾನ ಕಟ್ಟಿದ್ದಾರೆ. ನಾವು ಅವಾಗಲಿಂದನೂ ತುಂಬ ವರ್ಷದಿಂದನೂ ಈ ಒಂದು ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಅವಾಗಲಿಂದನೂ ನಿಂಬೆಹಣ್ಣಿನ ದೀಪ ಹಚ್ಚೋದಾಗಿರ್ಬೋದು, ಇವಾಗ ಪ್ರಸಾದ ಸೇವೆ ನಡೀತಾ ಇರೋದು. ಮಹಾಮಂಗಳಾರತಿ ಎಲ್ಲ ಮುಗಿದು ಪ್ರಸಾದ ಸೇವೆಗೆ ಎಲ್ಲ ಕ್ಯೂ ನಿಂತ್ಕೊಂಡಿದ್ದೀವಿ. ಶುಕ್ರವಾರ ಬಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಮಂಗಳವಾರ ಶುಕ್ರವಾರ. ನಾವಂತೂ ಒಂದು ದಿವಸ ಮಂಗಳವಾರ ಶುಕ್ರವಾರ ತಪ್ಪಿಸ್ದಂಗೆ ಬರ್ತಾಯಿದ್ದೀವಿ. ಆ್ಯಕ್ಚುಲಿ ಶುಕ್ರವಾರನೇ ನಾವು ಜಾಸ್ತಿ ಬರ್ತಾ ಇರೋದು ಮಂಗಳವಾರಕ್ಕಿಂತ. ನಮ್ಮ ಆನಂದ್ ಸೂರ್ಯನ ಎತ್ಕೊಂಡು ಅವ್ರ ತಾತ ನಿಂತ್ಕೊಂಡೈತೆ, ಕ್ಯೂನಲ್ಲಿ ನಿಂತ್ಕೊಳಕ್ಕಾಗಲ್ಲ ಅಂತ ಸೈಡಲ್ಲಿ ನಿಂತ್ಕೊಂಡೈತೆ. ಅವನು ಕಾಟ ಮಾಡ್ತಾನೆ, ಅಳ್ತಾನೆ. ಅದಕ್ಕೆ ಅವ್ರ ತಾತ ಎತ್ಕೊಳೋದು ಅಷ್ಟೊತ್ತು ಅಷ್ಟೊತ್ತು ಅಜ್ಜಿ ಎತ್ಕೊಳ್ಳೋದು.
ತುಂಬ ಚೆನ್ನಾಗಿ ಗುಂಡನಿಗೆ ಹೊರ್ಗಡೆ ಕರ್ಕೊಂಡು ಹೋಗ್ಬಿಟ್ರೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ. ಹೊರಗಡೆ ಎಲ್ಲ ಕರ್ಕೊಂಡೋದ್ರೆ ಹೊರಗಡೆ ಎಲ್ಲ ನೋಡೋದು, ಪ್ರಪಂಚ ಎಲ್ಲ ಆಚೆ ಈಚೆ ಎಲ್ಲ ನೋಡ್ತಾ ಇರ್ತಾನೆ. ಅವನಿಗೆ ತುಂಬ ಇಷ್ಟ ಆಚೆ ಕಡೆ ಹೋಗ್ಬೇಕು ಅಂದರೆ.
ಅನಂತ್ ಸೂರ್ಯ, ಹಲೋ, ಎಲ್ಲೋಗಿ ಹೋಗಿದ್ದಪ್ಪ?
ಮನೆಯಲ್ಲೇ ಇದ್ದು ಇದ್ದು ಅವನಿಗೂ ಬೋರಾಗಿರುತ್ತೆ.
ಅಜ್ಜಯ್ಯಗೆ ಹೋಗಿದ್ದಾ? ಅಜ್ಜಯ್ಯಗೆ ಹೋಗಿದ್ದೇನಪ್ಪ?
ಹೊರಗಡೆ ಕರ್ಕೊಂಡೋದ್ರೆ ಅವನಿಗೂ ಖುಷಿ ಆಗುತ್ತೆ.
ಬಾ ಇಲ್ಲಿ, ಬಾ ಬಾ ಚಿನ್ನಿ, ಬಾ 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 ಬಾರಮ್ಮ, ಬಾ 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 ಬಾ.
ಹೋಗಂತೆ ನೋಡು.
ಇಲ್ಲೋಡು, ನೋಡಿ ಇಲ್ಲಿ ಚಿನ್ನಿ, ಇಲ್ಲೋಡು ಚಿನ್ನಿ, ಇಲ್ಲೋಡು ಚಿನ್ನಿ, ಇಲ್ಲೋಡು ಇಲ್ಲಿ ಚಿನ್ನಿ, ನೋಡಿಲ್ಲಿ ಅಜ್ಜಿ ನೋಡು. ಫೋಟೋ ಅಲ್ಲಿ ಪಕ್ಕದಾಗ ಐತೆ, ಹೊಡೀರಿ. ಓ ಇಗುಳಿ ಗುಳಿ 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 ತಾತ ನೋಡು ಏನು ಮಾಡ್ತೈತಿ ಅಲ್ಲಿ ನೋಡಿದೆ. ಎ ಸಿ ಆನ್ ಮಾಡ ತೆಗಿಲಿ, ಎ ಸಿ ಆನ್ ಮಾಡ ನೋಡಿಲ್ಲಿ. AC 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 on ಮಾಡ್ತೀನಿ.
ಏ, ಇವತ್ತು ಸರಿಯಿಲ್ಲ.
ಹಾಂ, ನೋಡಲ್ಲಿ, ಅಲ್ಲಿ ನೋಡು, ಎ ಸಿ ಆನ್ ಮಾಡೈತೆ, ಫ್ಯಾನ್ ಆಫ್ ಮಾಡೈತೆ, ಫ್ಯಾನ್ ಹಾಕೈತೆ ಅಲ್ಲಿ ನೋಡು, ಫ್ಯಾನ್ ಹಾಕೈತೆ ತಾತ, ತಾತ ಫ್ಯಾನ್ ಹಾಕೈತೆ. ಅನಂತ್ ಸೂರ್ಯನ್ಗೆ ತಣ್ಣಗಾಗ್ಲಿ ಅಂತ ಎ ಸಿ ಹಾಕೈತೆ. ನೋಡಲ್ಲಿ ನೋಡಲ್ಲಿ ತಾತನ್ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ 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 ನೋಡು. ಓ ಎ ಸಿ ಹಾಕೈತೆ ತಾತ, ಎ ಸಿ ಆನ್ ಮಾಡೈತೆ, ತಣ್ಣಗೆ ಬರ್ತೈತೆ, ತಣ್ಣಗೆ ಬರ್ತೈತೆ. ಹ್ಞೂ ಹ್ಞೂ, ತಣ್ಣಗೆ ಬರ್ತೈತೆ ಎ ಸಿ ಗಾಳಿ. ಚಿನ್ನಿ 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 ಚಿನ್ನಿ. ಹಾಂ ಹಾಂ ಹಾಂ, ಆಯ್ತು ಆಯ್ತು. ಪ್ರಸಾದ ತಿನ್ನಬೇಕು ಅಂತ ಪ್ರಸಾದನ. ಹಾಂ, ನೋಡು ನೋಡು. ಆ! ಆ!